ನಮಸ್ಕಾರ ಮೈಸೂರು, ನಾನು ನಿಮ್ಮ ಅಜಯ್ ದುಷ್ಯಂತ್. ಹಾಗೆ ನಮ್ಮ ಮೈಸೂರಲ್ಲಿ ಪ್ರತಿಯೊಂದು ಮೂಲೆ ಮೂಲೆಲ್ಲೂ ಆಲ್ರೆಡಿ ದಸರಾ ಸೆಲೆಬ್ರೇಷನ್, ದಸರಾ ಜೋಶು ಆಲ್ರೆಡಿ ಫುಲ್ ಜನರಲ್ಲಿ ತುಂಬಿಕೊಂಡಿದೆ. ಹಾಗೆ ನಮ್ಮ ಆನೆಗಳು ಕೂಡ ನಮ್ಮ ಮೈಸೂರಿಗೆ ಎಂಟ್ರಿ ಕೂಡ ನೀಡಿದವೆ. ಆ್ಯಂಡ್ ಇವತ್ತು ವರ್ಲ್ಡ್ ಎಲಿಫೆಂಟ್ಸ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಹಾಗೆ ನಮ್ಮ ಮೈಸೂರಿನ ಉಪಾರಣ್ಯ ಸಂರಕ್ಷಣಾಧಿಕಾರಿ, ವನ್ಯಜೀವಿ ಮೈಸೂರಾದಂಥ ಡಾಕ್ಟರ್ ಪ್ರಭುಗೌಡರು ನಮ್ಮ ಜೊತೆ. ನಮಸ್ಕಾರ ಸರ್.
ನಮಸ್ತೆ, ನಮಸ್ತೆ.
ಸರ್, ಫಸ್ಟ್ ಆಫ್ ಆಲ್ ಈ ಒಂದು ದಸರಾ, ಈ ವರ್ಷದ ದಸರಾ ಬಗ್ಗೆ ನಿಮಗೆ ಯಾವ ಥರ ಫೀಲಿಂಗ್ ಬರ್ತಾ ಇದೆ ಸರ್, ಮುಂಚೆ ದಸರಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ?
ಹೌದು, ಆಲ್ರೆಡಿ ಒಂದು ದಸರಾ ಮಾಡಿರೋ ಅನುಭವ ಇರೋದ್ರಿಂದ ಸೊ ಇದು ಎರಡನೇ ದಸರಾ. ತುಂಬ ಚೆನ್ನಾಗಿ ಅನಿಸುತ್ತೆ. ಇದೊಂದು ವಿಶೇಷ ಅನುಭವ, ಒಂದು ನಮಗೆ 2 ಮಂತ್ಸ್ ಒಂದು ಏನು ಸ್ಪೆಷಲ್ ಇದನ್ನ ಅಂತಲೇ ಹೇಳ್ಬೋದು. ಯಾಕಂದರೆ ದಸರಾ ವಿಶ್ವವಿಖ್ಯಾತ ಪ್ರಖ್ಯಾತಿ ಹೊಂದಿರುವಂಥದ್ದು. ಮೈಸೂರು ಅಂದ್ರೇ ಜಂಬೂ ಸವಾರಿ, ಅದು ದಸರಾ ಅಂದ್ರೂ ಅದರಲ್ಲಿ ಜಂಬೂ ಸವಾರಿ. ಹಾಗಿರುವಾಗ ನಮ್ಮ ಅದ್ರದ್ದು ಇದನ್ನು ರೆಸ್ಪಾನ್ಸಿಬಿಲಿಟಿನ ನಾವು ತಗೊಂಡಿದ್ದೀವಿ, ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ವಿಶೇಷ ಇದನ್ನೇ ಕೂಡ ಅದು.
Wonderful sir. Last year ಕೂಡ ನಾವು ಈ ಆನೆಗಳ ಬಗ್ಗೆ ಮಾತಾಡಿದ್ವಿ, ಈ ಗಜಪಡೆ ಬಗ್ಗೆ ಮಾತಾಡಿದ್ವಿ. ಈ ಸತಿ ಆಲ್ರೆಡಿ ಕೆಲವೊಂದಿಷ್ಟು ಬ್ಯಾಚ್ಗಳು ಬಂದಿದೆ. ಸೊ ಈ ಬ್ಯಾಚ್, ಇನ್ನೂ ಹಲವಾರು ಬ್ಯಾಚ್ಗಳು ಬರೋದು ಬಾಕಿ ಇದೆ. ಸೊ ನೀವು ಆಗ್ಲೇ ಹೇಳಿದ್ರಿ ಸರ್, ಈ ಸತಿ ಕೂಡ ದಸರಾಗೊಬ್ರು ಲೇಟೆಸ್ಟ್ ಆಗಿ ಎಂಟ್ರಿ ಕೊಡ್ತೀರಂತ. ಲಾಸ್ಟ್ ಟೈಮ್ ಏಕಲವ್ಯ ಅವ್ರು ಎಂಟ್ರಿ ಕೊಟ್ಟಿದ್ರು, ಈ ಸತಿ ಯಾರು ಎಂಟ್ರಿ ಕೊಡ್ತೀರಂತ ಹೇಳ್ಬೋದು?
ಹೌದು, ಈ ವರ್ಷ ಏನು ಅಂತಂದರೆ ಎರಡನೇ ತಂಡದಲ್ಲಿ ಮೂರು ಹೊಸ ಆನೆಗಳು ಬರ್ತಾ ಇದ್ದಾವೆ. So last year Ekalavya first time entry ಆಗಿದ್ದ. ಸೊ ಈಗ ಅವನು ಹಳಬ ಆದ. ಸೊ ಬಟ್ ತುಂಬ ಚೆನ್ನಾಗಿ ಅವನು ಇದು ಅಡ್ಜಸ್ಟ್ ಆಗಿರೋದ್ರಿಂದ ಒಂಥರ ಭವಿಷ್ಯದ ಆನೆ ಥರ ನಮಗೆಲ್ಲ ಅವರು. ದಸರಾಗೆ ಒಬ್ಬನು ಒಳ್ಳೆಯ ಕ್ಯಾಂಡಿಡೇಟ್ ಸಿಕ್ಕಂಗೆ ಅದು ನಮಗೆ. ಸೊ ಅದೇ ಥರ ಈಗ ನೆಕ್ಸ್ಟ್ ಎರಡನೇ ಬ್ಯಾಚಲ್ಲಿ ಶ್ರೀಕಂಠ ಅಂಥೇಳಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಅವನ್ನ ಕೊಡಗು ಜಿಲ್ಲೆಯಲ್ಲಿ ಉಮ್ಳಿ ಬೆಟ್ಟ ಅಂತ ಬರುತ್ತೆ, ಶನಿವಾರ ಸಂತೆ ಇದರಲ್ಲಿ, ಹಾಸನ್ ಮತ್ತು ಕೊಡಗು ಅದು ಗಡಿಭಾಗ ಅದು, ಅಲ್ಲಿ ಕ್ಯಾಪ್ಚರ್ ಮಾಡ್ತಾರೆ 2018ರಲ್ಲಿ. ಸೊ ಆ ಆನೆನ ಈ ವರ್ಷ ನಾವು ಫಸ್ಟ್ ಟೈಮ್ ತರ್ತಾ ಇದ್ದೀವಿ. ಅದರದ್ದೊಂದು ಇದನ್ನೇ ಮುಖ ಚೆಹರೆ ಕೂಡ ತುಂಬ ಎಲ್ಲ ಆಕರ್ಷಣೀಯವಾಗಿದೆ, ಒಂದು ಡಿಫ್ರೆಂಟ್ ಆಗಿದೆ ಅದರದ್ದು. ಒಂಥರ ಗಣೇಶನ್ ನೋಡ್ದಂಗೆ ಆಗುತ್ತೆ, ಗಣೇಶನ ತದ್ರೂಪ ಥರ ಇದ್ದಾರೆ ಅವನು. ಸೊ ಹಾಗಾಗಿ ಆ ಶ್ರೀಕಂಠನ ಸೆಲೆಕ್ಟ್ ಮಾಡಿದ್ದೀವಿ. ಆಮೇಲೆ ಎರಡು ಹೆಣ್ಣಾನೆ ಕೂಡ ಹೊಸದಾಗಿ ಬರ್ತಾ ಇದೆ. ರೂಪ ಅನ್ನೋ ಆನೆ, ಅದನ್ನು ಕೂಡ ಈಗ ಲಕ್ಷ್ಮಿ ಏನಿದ್ದಾಳೆ, ಲಕ್ಷ್ಮಿ ಜೊತೆ ಇದ್ಲು ಅವಳು. 2015ರಲ್ಲಿ ನಾವು ಇಲ್ಲಿ ಸರ್ಕಸ್ ಆನೆಗಳು ಬಂದಾಗ ಅದನ್ನ ಸೀಸ್ ಮಾಡಿದ್ದೀವಿ. ಆನೆಗಳನ್ನ ಸರ್ಕಸ್ಸಲ್ಲಿ ಉಪಯೋಗಿಸಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೆ ಲೈಸೆನ್ಸ್ ಇಲ್ದೇನೆ ತಗೊಂಡು ಬಂದಿದ್ರು. ಆ ಆನೆನ ನಾವು ಕ್ಯಾಂಪಲ್ಲಿ ಇಟ್ಕೊಂಡು ಟ್ರೈನಿಂಗ್ ಕೊಟ್ಟಿದ್ದೀವಿ. ಆ ಆನೆನ ತರ್ತಾ ಇದ್ದೀವಿ ಮೊದಲೇ ಬಾರಿಗೆ. ಅದಾದ ಮೇಲೆ ಹೇಮಾವತಿ ಅಂತೇಳಿ ನಮ್ಮ ಕ್ಯಾಂಪಲ್ಲೇ ಹುಟ್ಟಿ ಬೆಳೆದಿರುವಂಥ ಹೆಣ್ಣಾನೆ. ಸೊ ಆ ಹೆಣ್ಣಾನೆಯನ್ನು ಕೂಡ ತರ್ತಾ ಇದ್ದೀವಿ. ಅದಕ್ಕೆ ಈಗ 11 ವರ್ಷ. She's youngest elephant participating in the Dasara. ಹಾಗಾಗಿ ಅದೊಂದು ವಿಶೇಷ ಈ ಸಲ.
Wonderful sir. ಹಾಗೆ ಈ ಫೀಮೇಲ್ ಎಂಪವರ್ಮೆಂಟ್ ಅಂತ ನಾವೇನ್ ಹೇಳ್ತಿರೋ, ಅದು ಬರೀ ನಮ್ಮ ಮನುಷ್ಯರಲ್ಲಿ ಮಾತ್ರ ಅಲ್ಲ, ಇವನ್ ನಮ್ಮ ಆನೆಗಳು ಕೂಡ ಅದಕ್ಕೆ ಬಹಳ ಇಂಪಾರ್ಟೆನ್ಸ್ ಕೊಡ್ತಾ ಇದ್ದಾರೆ, which is a very good news. ಹಾಗೆ ಸರ್, ಲಾಸ್ಟ್ ಟೈಮ್ ಕೂಡ ನಮ್ಮ ಆನೆಗಳ ಬಗ್ಗೆ ಒಂದಿಷ್ಟು ಕೇರ್ ತಗೊಳೋದಕ್ಕೆ, ಅವರ ಒಂದು ಕಾಳಜಿ ತಗೊಳೋದಕ್ಕೆ ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ನೀವು ಇಂಪ್ಲಿಮೆಂಟ್ ಮಾಡಿದ್ವಿ. ಒಂದಿಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಮೈಸೂರವರು ಫಾಲೋ ಮಾಡಬೇಕಾಗಿತ್ತು. ಸೊ ಈ ಸತಿ ಕೂಡ ಅಂಥದ್ದೇ ಏನೆಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಅಂತ ಹೇಳ್ಬೋದಾ ಸರ್?
ನಾನು ಹೇಳೋದಷ್ಟೇ, ಈಗ ಕ್ಯಾಂಪಲ್ಲಿ ತುಂಬ ಇದನ್ನು ಎಲ್ಲ ಜನನೂ ಬಿಡೋಕ್ಕಾಗಲ್ಲ, ಯಾಕೆ ತುಂಬ ಕ್ರೌಡ್ ಆದರೆ ಸೊ ಇಲ್ಲಿ ಅವರ ಮಾವುತ ಕುಟುಂಬದ ಫ್ಯಾಮ್ಲಿಗಳಿರುತ್ತೆ, ಆಮೇಲೆ ಆನೆಗಳದ್ದು ಅವಕ್ಕೂ ಕೂಡ ಕಿರಿಕಿರಿ ಆಗುತ್ತೆ. ಸೊ ಸ್ವಲ್ಪ ಸ್ಟ್ರೆಸ್ ಲೆವೆಲ್ ಇನ್ಕ್ರೀಸ್ ಆಗಬಾರ್ದು ಯಾವಾಗಲೂ ಎಲಿಫೆಂಟ್ಸ್ ಕೂಡ ಅವು ಸ್ಟ್ರೆಸ್ ಫ್ರೀ ಇರಬೇಕು ಅನ್ನೋ ಉದ್ದೇಶದಿಂದ ನಾವು ತುಂಬ ಜನನ ಒಳಗಡೆ ಬಿಡೋದಿಲ್ಲ. ಸ್ವಲ್ಪ ಹಂತ ಹಂತವಾಗಿ ಯಾರಾದರೂ ಮಕ್ಕಳು ನೀಡಿದ್ರೆ ಅಂಥವ್ರಿಗೆ ಬಿಡ್ತೀವಿ. ಆಮೇಲೆ ನಾನು ಹೇಳೋದು ಬೆಳಗ್ಗೆ ಮತ್ತು ಈವ್ನಿಂಗ್ 1.5 hours 2 hours ನಮ್ಮ ಎಲಿಫೆಂಟ್ಸ್ಗಳು ಡೈಲಿ ತಾಲೀಮಿಗೆ ಬರ್ತಾವೆ. ಸೊ ಸೈಡ್ ನಿಂತು ಏನೋ ಸೇಫ್ ಡಿಸ್ಟೆನ್ಸಲ್ಲಿ ನಿಂತು ನೋಡಿ ಕಣ್ ತುಂಬ್ಕೊಳ್ಳಿ. ಎಲ್ಲ ಎಲಿಫೆಂಟ್ಸ್ಗಳು ಸಾಲಾಗಿ ಹೋಗೋದನ್ನು, ದಸರಾ ಆರಂಭ ಆಗಿರೋದನ್ನು ಅದನ್ನು ಕಣ್ ತುಂಬ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ಳೋದು. ಸೊ ಎಲ್ಲರೂ ಕ್ಯಾಂಪ್ಗೆ ಬರಬೇಕು ಅಂತ ಟ್ರೈ ಮಾಡಿದ್ದೀವಿ. ಸೊ ಸಾಲ ಬೆಳಗ್ಗೆನೂ ಇರುತ್ತೆ, ಈವ್ನಿಂಗ್ ಇರುತ್ತೆ. ಒಂದು ಸೇಫ್ ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ಕಣ್ ತುಂಬ್ಕೊಳ್ಳಿ, ಯಾವುದೇ ಗಲಾಟೆ ಮಾಡದೆ ಅಂತ ಹೇಳ್ಬೋದು.
ವಂಡರ್ಫುಲ್ ಸರ್. ಹಾಗೆ ಸರ್, ಈ ಸತಿ ಕೂಡ ಈ ಆನೆಗಳ ಒಂದು ರಿಹರ್ಸಲ್ ಏನು ಜಂಬೂ ಸವಾರಿ ರಿಹರ್ಸಲ್ ಯಾವಾಗಿಂದ ಶುರು ಆಗುತ್ತೆ, ಯಾವ ಟೈಮಿಂದ ಯಾವ ಟೈಮ್ ಇರುತ್ತೆ ಅಂತ ಹೇಳ್ಬೋದಾ ಸರ್?
ಆಲ್ರೆಡಿ ನಿನ್ನೆಯಿಂದನೇ ನಮ್ಮದು ತಾಲೀಮ್ ಸ್ಟಾರ್ಟ್ ಆಗಿದೆ. ಮಾರ್ನಿಂಗ್ 7:30, 7 o'clock ಅಥವಾ 7:30ಯಿಂದ ಸ್ಟಾರ್ಟ್ ಆದರೆ 8:30, 9 o'clockವರೆಗೂ ಇರುತ್ತೆ. ಇದರಿಂದ ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಇರುತ್ತೆ. ಅದೇ ಥರ ಇದರಲ್ಲಿ ಕೂಡ ಈವ್ನಿಂಗ್ ಟೈಮು 5 o'clockಇಂದ 6, 6:30ವರೆಗೂ ಇರುತ್ತೆ. ಆ ಥರ.
ವಂಡರ್ಫುಲ್ ಸರ್. ಹಾಗೆ ಕೊನೆಯದಾಗಿ ಸರ್, ನಮ್ಮ ಆನೆಗಳಿಗೆ ಯಾವ ರೀತಿಯ ಆಹಾರ ಅವರಿಗೆ ಕನ್ಸ್ಯೂಮ್ ಮಾಡೋದಕ್ಕೆ ಕೊಡ್ತೀರಾ? Because ಈ ಸತಿ ಅವರ ಹೆಲ್ತ್ ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಅಂಡ್ ಅವರಿಗೆ ಯಾವುದೋ ಒಂದು ಆ ಕಾಮ್ನೆಸ್ ಕೂಡ ಇರಬೇಕು ಅವರಲ್ಲಿ. ಸೊ ಅದಕ್ಕೆ ಯಾವ ರೀತಿಯ ಆಹಾರನ ನೀವು ಕೊಡ್ತೀರಾ ಅಂತ ಹೇಳ್ಬೋದು ಸರ್?
ಹೌದು, ನಾವು ಸ್ಟ್ರೆಸ್ ಲೆವೆಲನ್ನು ಚೆಕ್ ಮಾಡ್ತೀವಿ. ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟು ಬ್ಲಡ್ಡಲ್ಲಿ ಇದು, ಆಮೇಲೆ ಬ್ಲಡ್ಡಲ್ಲಿ ಇದ್ರದ್ದು ಶುಗರ್ ಲೆವೆಲ್ಲು ಅದೆಲ್ಲನೂ ಕೂಡ ಚೆಕ್ ಮಾಡಿದ್ವಿ. ಅದು ಫಂಕ್ಷನ್ಸ್ ಏನಿರುತ್ತೆ ಅಂತ. ನಾವು ಮನುಷ್ಯನಿಗೆ ಒಂದು ಬಾಡಿ ಚೆಕ್ಕಿಗೆ ಏನು ಮಾಡ್ತೀವಲ್ಲ ಅದನ್ನು ಕೂಡ ಆನೆಗಳಿಗೆ ಮಾಡಿದ್ದೀವಿ ಈ ಸಲ. ಸೊ ಎಲ್ಲ ಆನೆಗಳು ಹೆಲ್ದಿಯಾಗಿರೋದ್ರಿಂದ ಇದರಲ್ಲಿ ಫುಡ್ ಚಾರ್ಟನ್ನು ನಮ್ಮ ವೆಟರ್ನರಿ ಡಾಕ್ಟರ್ಸ್ ನಿನ್ನೆ ಪ್ರಿಪೇರ್ ಮಾಡಿದ್ರು. ಅದು ತೂಕನ ಹಾಕಿದ್ವಿ ನಿನ್ನೆ. ಯಾವುದಕ್ಕೆ ನಾವು ಹೆಚ್ಚು ಹೆಚ್ಚು ಒತ್ತನ್ನು ಕೊಡಬೇಕು, ಕಡಿಮೆ ಇರೋ ತೂಕ ಇರೋದನ್ನು, ಯಾವುದಕ್ಕೆ ಸ್ಟೆಮಿನಾ ಕಡಿಮೆ ಆಗಿರೋದನ್ನು ಹೆಚ್ಚಿಗೆ ಇದು ಮಾಡಬೇಕು ಅನ್ನೋದ್ರ ಬಗ್ಗೆ ನಿನ್ನೆ ನಾವೆಲ್ಲ ತೀರ್ಮಾನ ಮಾಡಿದ್ವಿ. ಸೊ ಅದ್ರ ಪ್ರಕಾರ ನಿನ್ನೆ ಸಂಜೆಯಿಂದನೇ ನಾವು ಸ್ಪೆಷಲ್ ರೇಷನನ್ನು ಕೊಡ್ತಾ ಇದ್ವಿ. ಅಂದರೆ ಕಾರ್ಬೋಹೈಡ್ರೇಟ್ಸ್ ಯಾವ ಹಂತ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಪ್ರೋಟೀನನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಅದರಲ್ಲಿ ಯಾವ್ಯಾವುದು ಫುಡ್ ಇರಬೇಕು, ಅದನ್ನೆಲ್ಲಾನು ಕೂಡ ನಿನ್ನೆ ಡಿಸೈಡ್ ಮಾಡಿ ಫೈನಲ್ ಮಾಡಿದ್ದೀವಿ. ಸೊ ನಾಳೆ ನಾಡಿದ್ದು ಎಲ್ಲ ಇದು ಪತ್ರಕರ್ತರಿಗೆ ನಾವು ಒಂದು ವಿಶೇಷ ಇದನ್ನು ಆಹ್ವಾನ ಮಾಡಿ ಅದನ್ನು ತೋರಿಸ್ಕೊಡ್ತೀವಿ ಎಲ್ಲರಿಗೂ.
Wonderful sir. ಕೊನೆಯದಾಗಿ ಈ ದಸರಾ ಅಂತ ಬಂದಾಗ ನಾವು ಯೂಶಲಿ ಯಾವುದೇ ಇಂಟರ್ವ್ಯೂ ಮಾಡ್ತಿದ್ದಾಗ ನಾವು ಹೇಳ್ತೀವಿ ಕೊನೆಯದಾಗಿ ಮೈಸೂರವರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ. ಬಟ್ ದಸರಾ ಅಂತ ಬಂದಾಗ ನಾವು ಬರೀ ಮೈಸೂರವರು ಅಂತ ಹೇಳಕ್ಕಾಗಲ್ಲ ಸರ್, because world wide ಎಲ್ಲಾ ಕಡೆಯಿಂದ ಜನರು ಈ ಒಂದು ಬ್ಯೂಟಿಫುಲ್ ಆದ ದಸರಾನ ನೋಡೋದಕ್ಕೆ ಬರ್ತಾರೆ. ಸೊ ಅವರಿಗೆಲ್ಲ ನೀವು ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಅದೇ ಏನು ಅಂತಂದರೆ ಜಂಬೂ ಸವಾರಿ ದಿನ ಏನು ತುಂಬ ಜನ ಲಕ್ಷಾಂತರ ಜನ ಸೇರುವಂಥ ದಿನ, ತುಂಬ ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು 2 ತಿಂಗಳಿಂದನೂ ಅದಕ್ಕೆ ಪ್ರಾಕ್ಟೀಸ್ ಮಾಡಿಸ್ತಾ ಇರ್ತೀವಿ. ಸೇಮ್ ಲೈನನ್ನು ನಡೆಸ್ತೀವಿ ನಾವು ಆನೆಗೆ. ಇದನ್ನು ಏನೋ ಯಾವುದೋ ಅವತ್ತು ಯಾವುದೋ ವಿಘ್ನಗಳು ನಡೆದೇ ಇರಲಿ ಅನ್ನೋ ಮುನ್ನೆಚ್ಚರಿಕೆ ಕ್ರಮವಾಗಿ ಮಾಡ್ತೀವಿ. ಹಾಗೆ ಮೈಸೂರಿಗರು ಅಷ್ಟೇ, ನಿಮ್ಮ ನೆಂಟರು ಯಾರೇ ಬಂದರೂ ಕೂಡ ಸೇಫ್ ಡಿಸ್ಟೆನ್ಸಲ್ಲಿ ಆನೆಗಳನ್ನು ನೋಡಿ. ಅವತ್ತು ಅವಕಾಶ ಸಿಗದೇ ಇರ್ಬೋದು, ಜಂಬೂ ಸವಾರಿ ದಿನ ಲಕ್ಷಾಂತರ ಜನ ಬಂದಾಗ ನಿಮಗೆ ಅವಕಾಶ ಸಿಗೋದು. ಇದನ್ನು ನೀವು ಇದು ಆರಾಮಾಗಿ ನಿಂತ್ಕೊಂಡು ಒಂದು ಏನು ಡಿಸ್ಟೆನ್ಸಲ್ಲಿ ನಿಂತ್ಕೊಂಡು ನೀಟಾಗಿ ನೋಡಿಕೊಂಡು, ಬೇರೆಯವರು ಯಾರಾದರೂ ಗಲಾಟೆ ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ನೀವು ತಿಳಿ ಹೇಳಿ ಚೆನ್ನಾಗಿ ಆಚರಣೆ ಆಗೋಕ್ಕೆ ಅನುವು ಮಾಡಿಕೊಡ್ಬೇಕಂತ ಕೋರ್ತೀನಿ.
Wonderful sir, thank you so much sir, ನಿಮ್ಮ ಟೈಮ್ ನಮ್ಮ ನೀಡಿದ್ದಕ್ಕೆ ಆ್ಯಂಡ್ ಇಷ್ಟೊಂದು ಆನೆಗಳ ಬಗ್ಗೆ, ಈ ಜಂಬೂ ಸವಾರಿಗೆ ಆಗ್ತಿರುವಂಥ ಪ್ರಿಪರೇಷನ್ ಬಗ್ಗೆ ಒಂದು ನಮಗೆ ಇಷ್ಟೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡೋದಕ್ಕೆ ಆ್ಯಂಡ್ ನಮ್ಮ ಆನೆಗಳ ಬಗ್ಗೆ ಇಷ್ಟೊಂದು ಬ್ಯೂಟಿಫುಲ್ ಆದ ಕೇರ್ ತಗೊಳೋದಕ್ಕೆ ಬಿಗ್ thanks ಅಂತ ಹೇಳ್ತಾರೆ sir. Thank you so much. ಹಾಗೆ ನೀವು ನಮ್ಮ ಹಿಂದೆ ನಾವು ನೋಡ್ಬೋದು, ಭೀಮಾ ಅವರು ಆಲ್ರೆಡಿ ಇಲ್ಲೇ ಇದ್ದಾರೆ. ಸೊ ಅವ್ರು ಕೂಡ ರೆಡಿ ಆಗಿದ್ದಾರೆ ಈ ಸತಿ, ಈ ವರ್ಷ ದಸರಾಕ್ಕೆ. ಸೊ ನಾವು ಕೂಡ ಫುಲ್ ಜೋಶಲ್ಲಿ ಕಾಯ್ತಾ ಇದೀರಿ. ಸೊ ಈ ಸತಿ ದಸರಾ ಎಂಜಾಯ್ ಮಾಡೋಣ. ಹಾಗೆ ಕೇಳ್ತಾ ಇರಿ ಹಾಗೂ ನೋಡ್ತಾ ಇರಿ 46 Media.